Sri Sadashiva Shetty hails from small village called Kanyana, Kulu of Kerala, Karnataka border of Kasargod district. He completed
ಭಾಳ ಸಂತೋಷದ ವಿಷಯ. ಇವತ್ತು ಅಧಿಕೃತವಾಗಿ mangalore ಯೂನಿವರ್ಸಿಟಿಯಿಂದ ಡಾಕ್ಟರೇಟ್ ಪದವಿ ಸಿಕ್ಕಿದೆ. ಭಾಳ ಸಂತೋಷ. ನಾನು ಮಾಡಿದಂಥ ಸಮಾಜ ಸೇವೆ, ನನಗೆ ಸಿಕ್ಕಿದಂಥ ಯೋಗ, ಹಲವಾರು ಕ್ಷೇತ್ರಗಳಲ್ಲಿ ಮಾಡಿದ ಸಮಾಜ ಸೇವೆ ಅದಕ್ಕನ್ನು ಪರಿಗಣಿಸಿ mangalore ವಿಶ್ವವಿದ್ಯಾನಿಲಯ ಅಂದರೆ ನಮ್ಮ ಊರಿನದೇ, ನಮ್ಮದೇ ವಿಶ್ವವಿದ್ಯಾನಿಲಯ, ಅದರಿಂದ ಸಿಕ್ಕಿದ್ದು ಇನ್ನೂ ನನಗೆ ಭಾಳ ಸಂತೋಷ. ಯಾಕಂದರೆ ಯೂನಿವರ್ಸಿಟಿ ಬೇರೆ ಬೇರೆ ಯೂನಿವರ್ಸಿಟಿ ಇದೆ, ಅದರಲ್ಲೂ mangalore ನಮ್ಮ ಏರಿಯಾದ mangalore ಯೂನಿವರ್ಸಿಟಿಯಿಂದ ಸಿಕ್ಕಿದ್ದು ಭಾಳ ಸಂತೋಷದ ವಿಷಯ, ಹೆಮ್ಮೆಯ ವಿಷಯ. ಅದು ನಾನು ಮಾಡಿದಂಥ ಕೆಲಸ ಕಾರ್ಯಗಳಿಗೆ ಏನೋ ಒಂದು ಮನ್ನಣೆ ಸಿಕ್ಕಿದಾಗಾಗಿದೆ. ಸಮಾಜ ಸೇವೆ ಇದರಿಂದ ನನಗೂ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಗ್ಬೋದು, ಮತ್ತು ಜವಾಬ್ದಾರಿ ಕೂಡ.
ಡಾಕ್ಟರೇಟ್ ಸಿಕ್ಕಿದ ಬಳಿಕ
ಯಾಕಂದರೆ ಇಷ್ಟೆಲ್ಲ ರೆಕಗ್ನಿಷನ್ ಸಿಕ್ಕಿದ ಮೇಲೆ ನಮ್ಮ ಜವಾಬ್ದಾರಿ ಹೆಚ್ಚಾಗ್ತದೆ. ಪ್ರೋತ್ಸಾಹವು, ಇದೊಂದು ಪ್ರೋತ್ಸಾಹವಾಯಿತು. ನಾವು ಇಷ್ಟೆಲ್ಲ ಮಾಡಿದ್ದಕ್ಕೆ ಒಂದು ಏನೋ ಒಂದು ರೆಕಗ್ನಿಷನ್ ಸಿಕ್ಕಿದಂತಾಯಿತು. ಸೊ ಸಂತೋಷದ ವಿಷಯ, ಒಳ್ಳೆಯದಾಯಿತು.
ಹೇಗೆ ಅನಿಸಿಸ್ತಾ ಡಾಕ್ಟರೇಟ್ ಸಿಗುವಾಗ ನಿಮ್ಮ ರಿಯಾಕ್ಷನ್ ಹೇಗೆ?
ಭಾಳ ಸಂತೋಷ, ಭಾಳ ಸಂತೋಷ ಆಯಿತು, <laughs> ಭಾಳ ಸಂತೋಷ ಆಯಿತು, ಸಂತೋಷ. ನಮ್ಮೊಟ್ಟಿಗೆ ಇಬ್ಬರು ರಾಜೇಂದ್ರ ಕುಮಾರ್ ಮತ್ತು ಇವರು ರೋಹನ್ ಮೊಂತೇರೋ ಅವರಿಗೂ ಸಿಕ್ಕಿದೆ. ಸೊ ಎಲ್ಲರೂ ಅರ್ಹತೆ ಉಂಟಂತ ನಾನು ನನ್ನ ಸ್ಟ್ರಾಂಗ್ ಫೀಲಿಂಗ್. ಇದು ನಮ್ಮ ಅರ್ಹತೆ ಇದೆ, ಇದೊಂದು ಸಮಾಜ ಕೊಟ್ಟಂಥ ಒಂದು ಪ್ರತಿಫಲ ಸಿಕ್ಕಿದ್ದು. ಅದು ಸರ್ಕಾರಿ ಇದರಿಂದ ಯೂನಿವರ್ಸಿಟಿ ಅಂದರೆ ರೆಕಗ್ನೈಸ್ಡ್ ಇದಾಯ್ತು ಅದು. ಬೇರೆ ಹಲವಾರು ಪ್ರಶಸ್ತಿಗಳು ಸಿಗ್ತಾ ಉಂಟು, ಆದರೆ ಇದು ಎಲ್ಲದಕ್ಕಿಂತಲೂ ಮೇಲಿನ ಒಂದು ಪ್ರಶಸ್ತಿ ಅಂದರೆ ಇದೆ ಡಾಕ್ಟರೇಟ್ ಅಂದರೆ. So I am very happy, ಭಾಳ ಸಂತೋಷದ ವಿಷಯ, ಖುಷಿ ಆಯಿತು. ವಿದ್ಯಾರ್ಥಿಗಳಿಗೆ ಈಗ ಭಾಷಣದಲ್ಲೆಲ್ಲ ಹೇಳಿದರು ಉಪಕುಲಪತಿಗಳು ಇವರೆಲ್ಲ, ಅಂದರೆ ವಿದ್ಯಾರ್ಥಿಗಳ ಮೇಲೆ ಅವರ ಜವಾಬ್ದಾರಿ ಇಲ್ಲಿಗೆ ಮುಗಿಲಿಲ್ಲ. ಭಾಳ ಕಷ್ಟಪಟ್ಟು ಒಂದು ಡಿಗ್ರಿ ಎಲ್ಲ ತಗೊಂಡಿದ್ದಾರೆ. ಆದರೆ ಇನ್ನೂ ಅವರು ಸಮಾಜಕ್ಕೆ ಹೋಗಿ, ಇಷ್ಟವರೆಗೆ ಅವರಿಗೆ ಪೋಷಕರ, ಹೆತ್ತವರ, ಪೇರೆಂಟ್ಸಿನ ಸಪೋರ್ಟ್ ಇತ್ತು. ಇನ್ನು ಅವರು ಸ್ವತಂತ್ರವಾಗಿ ಜೀವನ ನಡೆಸುವಂಥ ಒಂದು ಸ್ಟೇಜ್ ಬರ್ತದೆ ಈಗ ಇನ್ನು ಮೇಲೆ. ಸೊ ಅವರಿಗೂ ಜವಾಬ್ದಾರಿ ಇದೆ ಭಾಳ. ಅವರು ಸಮಾಜವನ್ನು ಫೇಸ್ ಮಾಡಬೇಕಿನ್ನು. ನಾವು ಹಾಗೆ ಬಂದಿದ್ದೇವೆ, ನಾವು ಮಾಡಿದ ಹಾಗೇ. ನಾವು ಕಲಿತ ಮೇಲೆ ನಮ್ಮದೇ ಆಗಿ ವ್ಯವಹಾರ ವ್ಯವಸಾಯ ಮಾಡಿ ಆಮೇಲೆ ಸ್ವಂತವಾದ ಉದ್ಯೋಗ ಮಾಡಿ ನಾವು ಮಾಡಿದ್ದೇವೆ. ನಮ್ಮದು ಒಂದು ಅವರು ಪ್ರೋತ್ಸಾಹ ಅಂತ ತಗೊಳ್ಬೋದು. ಇಲ್ಲಿ ಇವತ್ತು ಸಿಕ್ಕಿದ ಮೂವರು ಡಾಕ್ಟರೇಟ್ ಸಿಕ್ಕಿದವರಿಂದ ಅವರಿಗೊಂದು ಸಂದೇಶ ಅದು ಏನಂದರೆ, ನೀವು ಒಳ್ಳೆ ರೀತಿಯಲ್ಲಿ ಕಲಿತು ಸಮಾಜದಲ್ಲಿ ಒಳ್ಳೆ ಕೆಲಸ ಮಾಡಿದರೆ ನಿಮಗೆ ಸಮಾಜ ಅದನ್ನು ಒಂದಲ್ಲ ಒಂದು ರೀತಿಯಲ್ಲಿ ಆ ಪ್ರತಿಫಲ ಸಿಗ್ತದೆ ಅಂತ. ಆದ್ದರಿಂದ ವಿದ್ಯಾರ್ಥಿಗಳಿಗೂ ನಂದು ಅದೇ ಉಪದೇಶ ಏನಂದರೆ, ನೀವು ಜವಾಬ್ದಾರಿಯುತವಾಗಿ ಇನ್ನು ಕಲಿತು ಸಮಾಜವನ್ನು ಫೇಸ್ ಮಾಡಿ ಮತ್ತು ಸಮಾಜಕ್ಕಾಗಿ ಮಾಡಿದರೆ ಇಂಥದ್ದು ಬರ್ತದೆ. ಸ್ವಂತ ನಿಮ್ಮದು ವೈಯಕ್ತಿಕ ಅಲ್ಲ, ವೈಯಕ್ತಿಕ ಅಭಿವೃದ್ಧಿ ಆಗಿ ಆಮೇಲೆ ನೀವು ಸಮಾಜಕ್ಕೂ ಒಂದು ಸಾಕಷ್ಟು ನಿಮ್ಮಿಂದ ಆಗುವಂಥದ್ದು ಸಮಾಜಕ್ಕೆ ಕೊಡಬೇಕು. ಕೊಟ್ಟರೆ ಸಮಾಜ ನಿಮ್ಮನ್ನು ಅದೇ ರೀತಿ ಇದು ಮಾಡ್ತದೆ ಅಂತ, ಸೊ ರೆಕಗ್ನಿಷನ್ ಮಾಡ್ತಂತ. ಅದು ಮತ್ತು ಚಾನಲ್, ನಾನು ಚಾನಲಿಗೂ ನನ್ನ ಶುಭಾಶಯ, ಯಾಕಂದರೆ ಇದರಲ್ಲಿ ನಾನು ಇದ್ದೇನೆ. So thank you very much. ಇನ್ನು ವಿಸ್ತಾರವಾಗಿ ಇನ್ನೊಂದು ಸಲ ಮಾತಾಡುವ. ಈಗ ಜಸ್ಟ್ ಈಗ ಇದು ಪ್ರಶಸ್ತಿ ಪಡ್ಕೊಂಡು ನಾನು ಜಸ್ಟ್ ನಾವು ಹೊರಗೆ ಬರ್ತಾ ಇದ್ದೇವೆ. ಆದ್ದರಿಂದ ಸಂತೋಷ ಅಂತ ಹೇಳ್ಬೋದು ಅಷ್ಟೇ. ಮತ್ತು ವಿವರವಾಗಿ ಇನ್ನೊಂದು ಸಲ ಮಾತಾಡೋಣ, ಯಾವ ರೀತಿಯಲ್ಲಿ ಇದು ಆಗಿದೆ, ಏನು ಕಾರಣ, ಇದೆಲ್ಲ ವಿವರವಾಗಿ ಇನ್ನೊಂದು ಸಲ ಪ್ರತ್ಯೇಕವಾಗಿ ನಾನು ಮಾತಾಡ್ತೇನೆ. ವೀಕ್ಷಕರಿಗೆ ನನ್ನ ಶುಭಾಶಯ, ಧನ್ಯವಾದ. ಯೂನಿವರ್ಸಿಟಿಗೆ ನನ್ನ ಧನ್ಯವಾದ. ಕೊಟ್ಟ ಯೂನಿವರ್ಸಿಟಿ ಎಲ್ಲ ಉಪಕುಲಪತಿಗಳು, ಚಾನ್ಸಲರ್ಸ್, ವೈಸ್ ಚಾನ್ಸಲರ್ಸ್ ಎಲ್ರಿಗೂ ನನ್ನ ಧನ್ಯವಾದ ಹೇಳ್ತೇನೆ. ಎಷ್ಟೊಂದು ದೊಡ್ಡ ಗೌರವಕ್ಕೆ ನೀವು ನನ್ನನ್ನು ಸೆಲೆಕ್ಟ್ ಮಾಡಿ ಕೊಟ್ಟಿದ್ದೀರಿ. ಇದಕ್ಕೆ ಯೂನಿವರ್ಸಿಟಿಗೂ ಯೂನಿವರ್ಸಿಟಿಯ ಅಧಿಕಾರಿ ವೃಂದದವರಿಗೂ ನನ್ನ ಧನ್ಯವಾದಗಳು. ಮತ್ತು ಮಂತ್ರಿಗಳು ಡಾಕ್ಟರ್ ಸುಧಾಕರ್ ಅವರು, ಅವರ ಹಸ್ತದಿಂದ ನನಗೆ ಈ ಅತ್ಯುತ್ತಮವಾದಂಥ ಒಂದು ಪದವಿ ಬಂದಿದೆ. ಸೊ ಅವರಿಗೂ, ಡಾಕ್ಟರ್ ಸುಧಾಕರ್ ಅವರಿಗೂ ನನ್ನ ಧನ್ಯವಾದಗಳು. ಇಲ್ಲಿಯ ಉಪಕುಲಪತಿಗಳು ಧರ್ಮ ಅವರಿಗೂ ನನ್ನ ಧನ್ಯವಾದಗಳು. ಮತ್ತು ಎಲ್ಲ ಆಡಳಿತ ಮಂಡಳಿಯವರಿಗೂ ನಾನು ಧನ್ಯವಾದವನ್ನು ಸಮರ್ಪಿಸ್ತೇನೆ. Thank you very much for this great recognition. Thank you.